ನಿಮ್ಮ ಮನೆಯೊಳಗೆ ದನಗಳಿರ್ತಾವೆ ಇದ್ದು ಅಂದ್ರೆ ದನಗಳು ಕರ ಹಾಕ್ತಾವೆ. ಕರ ಹಾಕಿದ ಕೂಡಲೇ ಕರ ಹಾಕುವ ಹೊತ್ನ್ಯಾಗ ಉಚ್ಬುಡ್ಡಿ ಅಂತ ಇರ್ತೈತಿ, ಗೊತ್ತೈತೆ ನಿಮ್ಗೆ? ಏನಂತೀರಿ ಈ ಕಡೆ? ಹಾಂ ಹಾಂ ಉಚ್ಚೆ ಬಟ್ಲು ಅಂತ ಇರ್ತಲ್ಲ, ಆ ಉಚ್ಚೆ ಬಟ್ಲು ಇರ್ತಲ್ಲ, ಅದು ಒಡಿಯುತ್ತೆ. ಒಡೆದ ತಕ್ಷಣ ಏನು ನಾಲ್ಕೆಂಟು ಲೀಟ್ರ್ ನೀರು ಇರ್ತದೆ ಅದ್ರೊಳಗೆ. ಆ ನೀರನ್ನು ಒಂದು ಬಕೆಟ್ನೊಳಗೆ ಹಿಡ್ಕೊರಿ. ಹಿಡ್ಕೊಂಡು ಅದನ್ನ ಬ್ಯಾರಲ್ಗೆ ಹಾಕಿಬಿಡ್ರಿ. ಹಾಕಿ ಅದ್ರೊಳಗೆ ನೀರು ಹಾಕಿಬಿಡ್ರಿ. ಒಂದು ಎಂಟು ದಿವ್ಸ ಬಿಡ್ರಿ. ಬಿಟ್ಟು ಹಿಂದಗಡೆ ಆ ನೀರು ಹೊಲಕ್ಕೆ ಬಿಡ್ರಿ ಅಥವಾ ಸ್ಪ್ರೇ ಮಾಡಿರಿ. ಅದು ಒಂಬತ್ತು ತಿಂಗಳ ಮಗುವಿನ ರಕ್ಷಣೆ ಮಾಡೈತದು. ಅದ್ರೊಳಗೆ ಏನಿಲ್ಲ ಅನ್ನಂಗಿಲ್ಲ, ಎಲ್ಲ ಜೀವನ ಸತ್ವಗಳು ಸಹಿತ ಅದ್ರೊಳಗೆ ಅದಾವೆ, ಎಲ್ಲ ಜೀವಸತ್ವಗಳು ಸಹಿತ ಆ ನೀರೊಳಗೆ ಅದಾವೆ. ತಾಯಂದಿರಿಗೊಂದು ವಿಶೇಷ ಸೂಚನೆ ಏನು ಅಂದ್ರೆ, ಆ ನೀರನ್ನು ನೀವು ಬಾಟ್ಲಿ ಒಳಗೆ ಕಲೆಕ್ಟ್ ಮಾಡಿ ಇಟ್ಕೊಂಡು ಅದಕ್ಕೇನಾದರೂ ಸುಗಂಧಿ ದ್ರವ್ಯ ಹಾಕಿ ಅದರ ದುರ್ಗಂಧಿಯನ್ನು ಕಳೆದು ಅದನ್ನು ಮುಖಕ್ಕೆ ಹಚ್ಕೊಂಡ್ರೆ, ತಲೆಗೆ ಹಚ್ಕೊಂಡು ಒಂದು ಅರ್ಧ ಗಂಟೆ ನಂತರ ನೀವು ಸ್ನಾನ ಮಾಡಿದ್ರಿ ಅಂತಂದ್ರೆ ಈ ಫೇರ್ ಆ್ಯಂಡ್ ಲವ್ಲಿ ವಿವ್ಲಿ ಏನೂ ಅಲ್ಲ ಅದ್ರ ಮುಂದೆ, ಅಷ್ಟು ಬೆಸ್ಟ್ ಅದು. ಅದನ್ನು ಹಾಗೆ ಲೆಕ್ಕ ಹಾಕಿದ್ರೆ ಅದೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಕಿಮ್ಮತ್ತು ಆಕೈತೆ ಅದರ. ಒಂದು ಹಸು ಕರು ಹಾಕಾಗ ಏನು ಬರ್ತದಲ್ಲ ಉಚ್ಬುಡ್ಡಿ ನೀರು, ಅದು ಇಷ್ಟು ಕಿಮ್ಮತ್ತಿಂದೈತೆ. ಅದನ್ನು ಬೆಳೆಗೆ ಸ್ಪ್ರೇ ಮಾಡಬಹುದು. ಇನ್ನು ಆ ಮಾಂಸ ಏನು ಬರುತ್ತೆ, ಕರು ಹಾಕಿದ ನಂತರ ಒಂದು ಗಂಟೆಗೆ ಮಾಂಸ ಬರ್ತದೆ. ಆ ಮಾಂಸ ಏನು ಮಾಂಸ ಅಂತಿರೋದಿಲ್ಲ, ಮಾಂಸ ಅಂತಾರೆ. ಹಾಂ, ಕಸ ಕಸ ಮಾಂಸ ಅಂತ ಕರೀತಾರೆ. ಅದು ಹೊರಗೆ ಬಂತಿಲ್ಲೋ, ಬಂದ ಕೂಡಲೇ ಸ್ವಚ್ಛಗೆ ತೊಳೀರಿ ಅದನ್ನು. ತೊಳೆದು ಅದ್ರಗಡೆ ಒಳಗಿನ ಪದರು ಒಂದು ಬಿಳಿ ಪದರ ಇರ್ತೈತಿ, ಆ ಬಿಳಿ ಪದರ ತೊಕ್ಕೋರಿ. ತೊಕ್ಕೊಂಡು ಸ್ವಚ್ಛಗೆ ತೊಳೆದು ಒಂದು ಹೊಸ ತೊಳೆದ ಬಟ್ಟೆಯೊಳಗೆ ಒಣಗಿಸ್ ಇಟ್ಟು ಕೆಳಗೊಂದು ಮ್ಯಾಗೊಂದು ಹಾಕಿ ಒಣಗಿಸ್ರಿ. ಒಣಗಿಸಿ ಅದು ಒಣಗಿತು ಅಂತಂದ್ರೆ ಜೇನುತುಪ್ಪದೊಳಗೆ ಹಿಂಗೆ ತೇದು ಅದನ್ನು ತೊಗೊಂಡು ತೇದು, ಯಾರಿಗೆ ಅಸ್ತಮ ಆಯ್ತಲ್ಲ ಹುಟ್ಟಿದಾಗಿಂದ, ಕ್ವಾಡಿಗೆ ಕೆಮ್ಮಿದ್ದವರು, ಅಸ್ತಮ ಇದ್ದವರು, ಕೆಮ್ಮಿದ್ದವರು ದಿನಾಲೂ ಒಂದು ಚಮಚ ಬೆಳಗ್ಗೆ ತಗೊಳ್ರಿ. ನಿಮಗೆ ಒಂದು ತಿಂಗಳ ಒಳಗಾಗಿ ಎಂಥದ್ದೇ ಅಸ್ತಮ ಇರಲಿ ಶಾಶ್ವತವಾಗಿ ಹೊರಟು ಹೋಗಿಬಿಡುತ್ತೆ. ಆಮೇಲೆ ಈ ಗ್ಯಾಂಗ್ರೀನ್ ಆಗಿರ್ತಾವಲ್ಲ ಕಾಲಿಗೆ, ಡಯಾಬಿಟೀಸ್ದವ್ರಿಗೆ ಅವ್ರಿಗೆ ಬೇಗ ಗಾಯಗಳು ಮಾಯಂಗಿಲ್ಲಲ್ಲ, ಅವ್ರು ಏನು ಮಾಡ್ಬೇಕು, ಅದನ್ನು ಸ್ವಲ್ಪ ಪೌಡ್ರ್ ಮಾಡ್ಬೇಕು. ಅದನ್ನು ನಿಮ್ಮ ಕಾಲು ಸ್ವಚ್ಛ ಮೊದಲು ಡ್ರೈ ಮಾಡಿರಿ. ಮಾಡಿ ಆ ಡ್ರೈ ಮಾಡಿ ಅದ್ರ ಮೇಲೆ ಆ ಪೌಡ್ರ್ ಹಾಕ್ರಿ. ಇದನ್ನು ಎಂಟು ದಿನದಾಗ ನಿಮ್ಗೆ ಗಾಯ ಮಾಯ್ತದೆ. ಯಾರಾದರೂ ನಿಮ್ಗೆ ಸ್ಕಿನ್ ಗ್ರಾಫ್ಟಿಂಗ್ ಮಾಡಿ, ಒಂದೊಂದು ಸಾರಿ ಅಲ್ಲಿ ಸ್ಕಿನ್ಗೆ ಬ್ಲಡ್ ಸರ್ಕ್ಯುಲೇಷನ್ ಇರದೇ ಇರೋದ್ರಿಂದ ಆ ಸ್ಕಿನ್ ಬರೋದೇ ಅಲ್ಲ ಅಲ್ಲಿ ಅದು. ಅಂಥ ಸಂದರ್ಭ ಸ್ಕಿನ್ ಗ್ರಾಫ್ಟಿಂಗ್ ಮಾಡ್ಲ ಮಾಡ್ಬೇಕು ಗ್ರಾಫ್ಟಿಂಗ್ ಮಾಡ್ಬೇಕಾಯ್ತು ಅಂತಂದ್ರೆ ಐವತ್ತು ಅರವತ್ತು ಸಾವಿರ ರೂಪಾಯಿ ಖರ್ಚು ಬರ್ತೈತಿ. ಇದೇನು ಪದರ ಹೇಳಿದ್ಮೇಲೆ ನಾನು ಬಿಳಿ ಪದರ, ಇದನ್ನು ತೊಗೊಳ್ರಿ, ಅದ್ರ ಮ್ಯಾಲೆ ಹಿಂಗೆ ಇಟ್ಟು ಮ್ಯಾಲೆ ಹಿಂಗೆ ಅರ್ಬಿ ಸುತ್ತಿ ಬಿಡ್ರಿ, ಸ್ವಚ್ಛ ಗಾಜ್ ಸುತ್ತಿ ಬಿಡ್ರಿ. ಅದು ಗ್ರಾಫ್ಟಿಂಗ್ ಕೆಲಸನ ಮಾಡುತ್ತೆ. ಹದಿನೈದು ದಿನದಾಗ ಕೂಡ್ಕೊಂಡು ಬಿಡ್ತೈತೆ ನಿಮ್ಮ ಚರ್ಮದ ಜೊತೆಗೆ. ಐವತ್ತರವತ್ತು ಸಾವಿರ ರೂಪಾಯಿ ಕೆಲಸ ಮಾಡ್ತೈತೆ ಅದು. ಹಸಿದಿಲ್ಲ, ಮೆತ್ತಗಿರ್ತದೆ, ಒಣಗ್ತದೆ, ಮೃದು ಇರ್ತೈತೆ ಅದು. ಅದನ್ನು ಹೀಗೆ ಕಟ್ ಹೀಗೆ ಹಾಕೋದು, ಹಾಕಿ ಅದ್ರ ಮೇಲೆ ಬಟ್ಟೆ ಸುತ್ತಬಿಡು. ಇನ್ನೂ ಬಹಳ ಕೆಲ್ಸಕ್ಕೆ ಬರ್ತೈತೆ ಅದು. ಆ ಪೌಡ್ರ್ ಏನು ಮಾಡಿರಲ್ಲ ಅದು ಬಹಳ ಕೆಲ್ಸಕ್ಕೆ ಬರ್ತೈತೆ. ಆಮ್ಯಾಗ ಉಳ್ದದ್ದೈತಲ್ಲ, ಅದ್ರಲ್ಲೊಂದು ಬ್ಯಾರೆಲ್ ನೀರ್ನ್ಯಾಗ ಹಾಕಿಬಿಡ್ರಿ ಮೊದಲು. ನೀರ್ನ್ಯಾಗ ಹಾಕಿ ಆ ನೀರಿಗೆ ಒಂದು ಎರಡು ಕಿಲೋ ಬೆಲ್ಲ ಹಾಕ್ರಿ. ಮತ್ತೊಂದು ಎರಡು ಮೂರು ದಿವ್ಸ ಬಿಡ್ರಿ, ಒಂದು ಎರಡು ಮೂರು ಲೀಟ್ರ್ ಮಜ್ಜಿಗೆ ಹಾಕ್ರಿ. ಮತ್ತೊಂದು ಎರಡು ಮೂರು ದಿವ್ಸ ಬಿಡ್ರಿ, ಒಂದು ಎರಡು ಮೂರು ಲೀಟ್ರ್ ಗೋಮೂತ್ರ ಹಾಕ್ರಿ. ಹಾಕಿ ಒಂದು ಹದಿನೈದು ದಿವ್ಸ ಬಿಟ್ಬಿಡ್ರಿ. ಹದಿನೈದು ದಿವ್ಸದ ನಂತರ ಆ ನೀರು, ನೀವೇನು ಅಡಿಕೆ ಗಿಡದವ್ರು ಇದಿರಲ್ಲ, ಪ್ರತಿಯೊಂದು ಗಿಡಕ್ಕೂ ಒಂದು ಎರಡು ಮೂರು ಡ್ರೆಂಚಿಂಗ್ ಅಂತಾರಲ್ಲ, ಏನಂತೀರಿ ನೀವು? ಹಾಂ, ಡ್ರೆಂಚಿಂಗ್ ಡ್ರೆಂಚಿಂಗ್ ಮಾಡೋದು ಅಂತಾರಲ್ಲ, ಹಾಂ ಹಾಂ ನೆಲಕ್ಕೆ ಹಾಕೋದು. ಒಂದು ಹಾರಿ ತಗೊಂಡು ಹಾರಿ ನೆಲದಲ್ಲಿ ಹಾಕಿ ಹೀಗೆ ಈಗ ಅಳಗಿಸಾಡ್ಬಿಟ್ರಿ ಅಂದ್ರೆ ಆ ತಗ್ಗಿನಲ್ಲಿ ಆ ನೀರು ಬಿಟ್ಬಿಡೋದು. ಹೋಲ್ ಮಾಡಿ ಆ ಹೋಲ್ನಲ್ಲಿ ಈ ನೀರನ್ನು ಬಿಟ್ಬಿಡ್ರಿ. ನಾನು ಹೇಳಿದ್ನಲ್ಲಿ ಈ ನೀರು ನಿಮಗೆ ಒಂದೇ ಒಂದು ತಿಂಗಳಿನಲ್ಲಿ ರಿಸಲ್ಟ್ ಬರುತ್ತೆ.
ಅಲ್ಲ, ಒಂದು ಲೀಟ್ರ್ ಹಾಕ್ಬೇಕಾ, ಅರ್ಧ ಲೀಟ್ರ್ ಹಾಕ್ಬೇಕಾ?
ನೀವು ಎಷ್ಟು ಹಾಕಿದ್ರು ನಾನು ಅಂತೀನಿ ಅದ್ರೊಳಗೆ ನಿಲ್ಲಿಸಿದ್ರೆ ಭಾಳ ಒಳ್ಳೆಯದು. ಅದೇನು ಕೆಟ್ಟಲ್ಲ, ಅಮೃತ ಅದು. ನೀವು ಎಷ್ಟು ಹಾಕಿದರೂ ಸರಿ. ಆಮೇಲೆ ಇದೊಂದು ಹದಿನೈದು ದಿವ್ಸಕ್ಕೆ ಒಂದು ರೌಂಡ್ ತಯಾರಾಯಿತು, ಮತ್ತೆ ತೆಗೆದು ಮತ್ತೊಂದು ಬ್ಯಾರಲ್ಗೆ ಹಾಕಿಬಿಡೋದು ಅದನ್ನು. ಮತ್ತೆ ಇದೇ ರೀತಿ ಮಾಡೋದು. ಹಿಂಗೆ ನಾಲ್ಕೈದು ಸಾರಿ ಮಾಡ್ಬೋದು ಆ ಮಾಸವನ್ನು. ಆ ಮಾಸ ಇತ್ತಲ್ಲ, ಅದನ್ನು ನಾಲ್ಕೈದು ಸಾರಿ ಈ ರೀತಿ ಯೂಸ್ ಮಾಡ್ಬೋದು ನೀವು. ಹಾಂ, ಅದನ್ನು ಇರದೇ ಇದ್ರೆ ನೀವು ಒಯ್ದವ್ರಿಗೆ ಎಲ್ಲರೂ ಊರೊರ್ಗೆ ಮಣ್ಣಾಗ ಹುಗಿದು ಬರ್ತೀರಿ, ಅಥವಾ ತಿಪ್ಪಿಗೆ ಹಾಕಿ ಬರ್ತೀರಿ. ತಿಪ್ಪಿಗೆ ಹಾಕ್ಬೇಡ್ರಿ, ಹಾಳಾಗಿ ಹೋಗ್ತಾವೆ. ಯಾವುದಾದ್ರೂ ನಾಯಿ ಪಾಯಿ ತಿಂದು ಸಾಯ್ತಾವೆ ಅದನ್ನು. ಅದಕ್ಕೆ ಮರ ಕಟ್ತಾರೆ. ಆಗ ಮಾಡೋದಕ್ಕಿಂತಲೂ ಈ ನೀರಿನ ಬ್ಯಾರೆಲ್ನಲ್ಲಿ ಹಾಕ್ರಿ, ಬೆಸ್ಟ್ ಕೆಲಸ ಆಗುತ್ತೆ. ಇದಕ್ಕಿಂತಲೂ ಬೇರೆ ಏನಿಲ್ಲ. ಈ ಮಣ್ಣನ್ನು ನೀವು ಫಲವತ್ತಾಗಿ ಮಾಡಬೇಕಾಗಿತ್ತು ಅಂತಂದ್ರೆ ಇಂಥ ಸಾವಿರ ಸಾವಿರ ಪದ್ಧತಿಗಳು ಗ್ರಾಮೀಣ ಭಾಗದೊಳಗೆ ಅದಾವ.